ಟಿ.ನರಸೀಪುರ ತಾಲೂಕಿನ ಐತಿಹಾಸಿಕ ಮುಡುಕುತೊರೆ ಶ್ರೀ ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿ ಜಾತ್ರೆಯ ಹಿನ್ನೆಲೆ ರಾಸುಗಳಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮುಡುಕುತೊರೆ ದೇವಾಲಯದ ಮುಂಭಾಗ ತಾಲೂಕು ಆಡಳಿತ, ಧಾರ್ಮಿಕ ದತ್ತಿ ಇಲಾಖೆ ಹಾಗೂ ಬಿ ಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. 39 ರಾಸುಗಳಿಗೆ ಸಂಸದ ಸುನಿಲ್ ಬೋಸ್ ರವರು ಬಹುಮಾನ ವಿತರಣೆ ಮಾಡಿದರು. ಅದರಲ್ಲಿ ಮೊದಲನೇ ಚಾಂಪಿಯನ್ಶಿಪ್ ಬಸವರಾಜ್ ಮೂಗೂರು 35,000 ರೂಪಾಯಿಗಳು, ಎರಡನೇ ಚಾಂಪಿಯನ್ ಶಿವಪ್ರಸಾದ್ ಒಡೆಯಂಡರ್ಹಳ್ಳಿ 30,000, ಮೂರನೇ ಚಾಂಪಿಯನ್ ರಾಹುಲ್ ಗೌಡ ಬನ್ನೂರು 25,000 ರೂಪಾಯಿ ನಗದು ಪಡೆದುಕೊಂಡರು.
ಸೊ ಮೊದಲನೇ ಬಹುಮಾನವನ್ನು ಪಡೆದಂತ ರಾಜು ವೆಂಕಟೇಗೌಡ ಅವರಿಗೆ ಅಭಿನಂದನೆಗಳನ್ನ, ಇದೇ ಕ್ಯಾಟಗರಿನಲ್ಲಿ ಮೂರನೇ ಅಭಿನಂದನೆಗಳನ್ನ ಹೇಳ್ತಾ ಮುಂದಿನ
15,000. ಇವತ್ತು ನಮ್ಗೆ ಇಲ್ಲಿ ಕೊಟ್ಟಿರೋದು 10,000 ಆಯ್ತಾ? ಇರ್ಲಿ, ಅವ್ರ ಗಮನಕ್ಕೆ ಬಂದಿಲ್ಲ, ಅವ್ರ ಗಮನಕ್ಕೆ ತರಕ್ಕೋಸ್ಕರ ನಾನು ಇದನ್ನ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಸರ್, ಮುಂದಿನ ದಿನಗಳಲ್ಲಿ ನಾನು ಲಾಸ್ಟ್ ಟೈಮು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಂಡೆ. ಲಾಸ್ಟ್ ಟೈಮು 12,000 ಬಹುಮಾನ ಕೊಟ್ಟಿದ್ರಿ, ಪ್ರಥಮ ಬಹುಮಾನ. ಈ ಸಲ 10,000 ಕೊಟ್ಟಿದ್ರ ಸರ್. ದಯವಿಟ್ಟು ನೀವು ಈ ಜಾತ್ರೆನ ಇಂಪ್ರೂವ್ ಮಾಡ್ಬೇಕು ಸರ್. ಇದು ಐತಿಹಾಸಿಕ ಪ್ರಸಿದ್ಧ ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿ ದನಗಳ ಜಾತ್ರೆ ಸರ್. ಇದಕ್ಕೆ ಮುಂದಿನ ದಿನಗಳಲ್ಲಿ ಚಿನ್ನನ ಕೊಡೋ ವ್ಯವಸ್ಥೆ ಮಾಡಿ ಸರ್. ನೀವು ಕೊಡೋ ರೈತರಿಗೆ ಏನೂ ಆಗಲ್ಲ ಸರ್. ದಯವಿಟ್ಟು ರೈತರಿಗೆ
ನೋಡಪ್ಪ, ಈಗ ಜಾತ್ರೆ ನಿಮ್ಮ ಕಮಿಟಿ ಇದು ಮಾಡೋದಲ್ಲ ಸರ್. ನೋಡಿ, ನಾನು ಒಂದು ನಿಮಿಷ, ವೈಯಕ್ತಿಕವಾಗಿ ನಾನು 3 ಲಕ್ಷ ಕೊಟ್ಟಿದ್ದೀನಿ.
ಸತ್ಯ ಸರ್, ಅವ್ರು
ಅಲ್ಲಿ ಕಟ್ಟಡ ಕಟ್ತಾ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಈಗ ಅದಕ್ಕೆ ಉತ್ಪಾದನೆ ಇಲ್ಲ, ಯಾರು ಬರ್ತಾ ಇಲ್ಲ, ಭಕ್ತಾದಿಗಳು ಕಡಿಮೆ ಆಗಿದ್ದಾರೆ. ಅದೊಂದ್ಸಲ ಕಂಪ್ಲೀಟ್ ಎಷ್ಟು ಎಷ್ಟು ಮಾಡ್ತಾರೆ ಪ್ರಾಜೆಕ್ಟ್ ಅದು ಕಂಪ್ಲೀಟ್ ಆಗಿದ್ರೆ ಹಾಗೆ ಜನ ಬಂದಾಗ ಇನ್ಕಮ್ ಬರ್ಬೇಕಲ್ಲ, ಇವ್ರಿಗೂ ಖರ್ಚು ಮಾಡ್ಬೇಕಲ್ಲ, ರೆವೆನ್ಯೂ ಬರ್ಬೇಕಲ್ಲ. ಸೊ ಅದಕ್ಕೆ ಇವರು ಅಧ್ಯಕ್ಷ ಇದ್ದಾರೆ, ಕೇಳಿದೆ ನಾನು. ನೆಕ್ಸ್ಟ್ ಅದು ಕಂಪ್ಲೀಟ್ ಆದ್ಮೇಲೆ ನಾವು ಮಾಡ್ತೀವಲ್ಲ ಜಾಸ್ತಿ ಅಂತ ಹೇಳಿದ್ದಾರೆ.
ನಾನು ಅದನ್ನೇ ಕೇಳ್ಕೊತಾ ಇರೋದು.
ಅಭಿನಂದನೆಗಳನ್ನ ಹೇಳ್ತಾ ಮುಂದಿನ ಬಹುಮಾನದ ವಿವರ. ಎರಡು. ಓಕೆ.
ತಾಲೂಕು ಕೃಷ್ಣೇಗ ಬಟ್ಟೆಹಳ್ಳಿ, ಟಿ ನರಸೀಪುರ ತಾಲೂಕು. ಆಯ್ತಾ ವಿನಯ್? ನೆಕ್ಸ್ಟ್ ಬಹುಮಾನ, ಪ್ರಥಮ ಬಹುಮಾನ ವಿತರಣೆ ಮಾಡಿದ್ದೇವೆ. ಪ್ರಥಮ ಬಹುಮಾನ 10,000. ಆಯ್ತು.
ಜಾತ್ರೆ ಒಂದು ಸ್ಪರ್ಧೆ ಏರ್ಪಟ್ಟಿದ್ದು, ಇವತ್ತು ಅವರೆಲ್ಲ ಗೆದ್ದಂಥವ್ರಿಗೆ ಬಹುಮಾನ ವಿತರಣೆ ಮಾಡುವಂಥ ಒಂದು ಕಾರ್ಯಕ್ರಮ. ಯಾಕೆಂದರೆ ಈಗ ನೀವು ಏನು ಪ್ರೀತಿಯಿಂದ ಒಂದು ಏನು ದನಗಳನ್ನ ಸಾಕ್ತೀರಿ, ಅದು ಅಷ್ಟು ಸುಲಭದ ಮಾತಲ್ಲ. ಯಾವ ರೀತಿ ಮಕ್ಕಳನ್ನ ನೋಡ್ಕೊಳ್ತೀರಿ ಆ ರೀತಿ ಅದಕ್ಕೂ ಕೂಡ ಅದಕ್ಕೆ ಬೇಕಾಗುವಂಥ ಆಹಾರಗಳನ್ನ ಕೊಟ್ಟು ತಾವು ಯಾವ ರೀತಿ ಮಕ್ಕಳನ್ನ ಮುದ್ದು ಮಾಡ್ತೀರಿ, ಪ್ರೀತಿ ಮಾಡ್ತೀರಿ, ಅದೇ ರೀತಿ ಮಾಡಿ ಇನ್ನೂ ಆ ದೇಶೀಯ ಸೊಗಡನ್ನು ಜೀವಂತವಾಗಿ ಇರಿಸೋದಕ್ಕೆ ಇಲ್ಲಿ ಕಡಿತಂದೆಲ್ಲ ಭಾಗವಹಿಸೋದಕ್ಕೆ ನಾನು ಕೃತಜ್ಞತೆ ಸಲ್ಲಿಸಕ್ಕೆ ಬಯಸ್ತೇನೆ. ನಾನು ಕೂಡ ಪ್ರತಿ ವರ್ಷ ನನ್ನ ಕೈಲಾದಷ್ಟು ಬಹುಮಾನ ಇದಕ್ಕೆ ವೈಯಕ್ತಿಕವಾಗಿ ಸಹಾಯವನ್ನು ಮಾಡ್ತೇವೆ, ಮುಂದೆ ಕೂಡ ಮಾಡ್ಕೊಂಡು ಹೋಗ್ತೇವೆ. ಈಗೇನೆ ಯಾಕೆಂದರೆ ಎಲ್ರಿಗೂ ನಮ್ಮ ರಾಹುಲ್ ಬನ್ನೂರು, ನಮ್ಮ ಡಾಕ್ಟರ್ ರಾಹುಲ್ ಅವರು 6, 7 ಏನೋ ಬನ್ನೂರ್ಲು ಕೂಡ ಒಂದು ಸ್ಪರ್ಧೆಯನ್ನು ಏರ್ಪಾಡು ಮಾಡ್ತಾ ಇದ್ದಾರೆ. ಎಲ್ಲಿ ಭಾಗವಹಿಸ್ತವರೆಲ್ಲರೂ ಕೂಡ ಅಲ್ಲೂ ಕೂಡ ಭಾಗವಹಿಸಬೇಕು. ಅವರು ಕೂಡ ಪ್ರತಿ ವರ್ಷವೂ ತುಂಬ ಹೇಮಧರ್ಮ ಜಾತ್ರೆಯ ಪ್ರಯುಕ್ತ ಅವ್ರು ಪ್ರತಿ ವರ್ಷವೂ ನಡೆಸ್ಕೊಂಡು ಬಂದಿದ್ದಾರೆ. ಅದರಿಂದ ಅಲ್ಲೂ ಕೂಡ ಭಾಗಿಯಾಗಿ ಈಗ ಇಲ್ಲಿ ಸ್ವಲ್ಪ ಕೆಲವೊಂದು ಕೇಳ್ಪಟ್ಟೆ, ಸ್ವಲ್ಪ ಅಸಮಾಧಾನ ಇದೆ ಅಂತೇನೋ ಹೇಳಿದ್ರೆ, ಇಲ್ಲಿ ತೀರ್ಪುಗಾರರು ಹೊರಗಡೆ ಜಿಲ್ಲೆಗಳಿಂದ ಬಂದಂಥವ್ರು, ಇಲ್ಲಿ ಲೋಕಲ್ ಯಾರು ಲಿಂಕ್ ಇಲ್ಲ, ಇಲ್ಲಿ ಇಲ್ಲದಂಥವ್ರು ಬಂದಂಥದ್ದು. ಇದು ಪಶು ಇಲಾಖೆ ಆಗಲಿ, ಆ ಜಿಲ್ಲಾ ಅಂತ ತಾಲೂಕು ಆಡಳಿತ ಆಗಲಿ, ಅದು ನಮ್ಮ ಹಸ್ತಕ್ಷೇಪ ಇಲ್ಲದೇ ಅವರು ತೀರ್ಪನ್ನು ಕೊಟ್ಟಿರೋಂಥದ್ದು. ಯಾಕೋ ಅಸಮಾಧಾನ ಇದೆ ಅಂತ ನಮ್ಮ ಸ್ನೇಹಿತರುಗಳೆಲ್ಲ ಹೇಳಿದ್ರು. ಅದರಿಂದ ಅವರು ಕೊಟ್ಟಂಥ ತೀರ್ಮಾನ ಅಂತಿಮ. ವ್ಯತ್ಯಾಸಗಳು ಆಗಿದೆ ಅಂತ ನಮ್ಗೆ ಅನ್ಸಿದ್ರೆ, ಯಾಕಂದ್ರೆ ಇಲ್ಲಿ ಬಂದಂಥ ಬೇರೆ ಬೇರೆ ತಾಲೂಕಿನ ತೀರ್ಪುಗಾರರು ಸ್ಥಳೀಯವಾಗಿ ಯಾರು ಕೂಡ ಇಲ್ಲ ಅಂತ ತಾವು ಕೂಡ ಮಾಡಿಲ್ಲ. ಅದರಿಂದ ಯಾರು ಕೂಡ ಅನ್ಯತೆ ಭಾವಿಸ್ತೇನೆ. ಭಾಗವಹಿಸ್ತದೆ, ಯಾಕಂದ್ರೆ ಸಾಕುವಂತ ಹೇಳಿದ್ರೆ ಈಗಾಗಲೇ ಒಳ್ಳೊಳ್ಳೆ ಹಸುಗಳನ್ನ ಈಗ ಸಾಕ್ತಿದ್ರೆ ಅದು ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಅದರಿಂದ ಇನ್ನೂ ಅದನ್ನು ಬೆಳೆಸುವಂಥ ಕೆಲಸ ಆಗಬೇಕು. ಅದಕ್ಕಾಗಿ ಎಷ್ಟೊಂದು ಜನ ನಮ್ಮ ಹಸು ಸಾಕುವಂಥ ಪ್ರೇಮಿಗಳು ಅದಕ್ಕೆ ಭಾಳ ಇದನ್ನ ಏನು ಪ್ರಚಾರವನ್ನು ಕೊಟ್ಟು ಇಂಥ ದನ ಜಾತ್ರೆಗಳನ್ನ ಎಲ್ಲ ಸುತ್ತೂರು ಆಗ್ಬೋದು, ನಮ್ಮ ಬೇಬಿ ಬೆಟ್ಟ ಇದರಲ್ಲಾಗ್ಬೋದು, ಎಲ್ಲರೂ ಇದನ್ನೊಂದು ಏರ್ಪಾಡು ಮಾಡೇ ಮಾಡ್ತಾರೆ. ಯಾಕಂದರೆ ಅವ್ರಿಗೆಲ್ಲ ಪ್ರೋತ್ಸಾಹ ಸಿಗಲಿ ಅಂತ ಉದ್ದೇಶದಿಂದ ಮಾಡುವಂಥದ್ದು. ಹಾಗೆ ಎಲ್ಲರೂ ಕೂಡ ಏನು ಅಸಮಾಧಾನದ ಮನೆಗೆ ಹಿಂತಿರುಗಿ ಹೋಗಿ ಕ್ಷೇಮವಾಗಿ ಅಂತ ಹೇಳ್ತಾ ಎಲ್ರಿಗೂ ಭಾಗವಹಿಸಿದಂಥವ್ರಿಗೂ ಎಲ್ಲರಿಗೂ, ಈಗ ಎಲ್ಲರೂ ಸಹ ಕಷ್ಟಪಟ್ಟು ಸಾಕಿರೋಂಥದ್ದು, ಒಬ್ಬ ಗೆದ್ದವರು ಮಾತ್ರ ಚೆನ್ನಾಗಿ ಸಾಕಿದ್ರೆ ಅಂತಲ್ಲ, ಒಂದು ಅಲ್ಲಿ ಇಲ್ಲಿ ಒಂದು ಹೆಚ್ಚು ಕಡಿಮೆ ಸ್ವಲ್ಪ ಮಾರ್ಕ್ಸಲ್ಲಿ ಹೋಗಿರ್ಬೋದು. ಯಾರು ಕೂಡ ಅಸಮಾಧಾನ ಮಾಡದೇ ಭಾಗವಹಿಸೋದು ಎಲ್ಲರೂ ಕೂಡ ಇಲ್ಲಿ ವಿಜೇತರು ಅಂತ ನಮಗೆ ಭಾವನೆ. ಎಲ್ಲರೂ ಕೂಡ ಖುಷಿಯಿಂದ ಹೋಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸಿ. ನಮಸ್ಕಾರ.